ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಜೆಸಿಬಿ ಆಪರೇಟರ್ ಹಾಗೂ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳ ಸಭೆಯಲ್ಲಿ ತಾಲೂಕು ಸಮಿತಿಯ ನೂತನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಗಿದೆ. ಇನ್ನು ಸಂಘದ ಗೌರವಾಧ್ಯಕ್ಷರಾಗಿ ಎಂ ಗುರಪ್ಪ, ಅಧ್ಯಕ್ಷರಾಗಿ ಎಂ ಲಕ್ಷ್ಮೀಪತಿ, ಉಪಾಧ್ಯಕ್ಷರಾಗಿ ಮುನಿ ವೆಂಕಟಪ್ಪ, ಕಾರ್ಯಾಧ್ಯಕ್ಷರಾಗಿ ಆರ್ ಡಿ ಶ್ರೀನಾಥ್, ಸಂಘಟನಾ ಕಾರ್ಯದರ್ಶಿಯಾಗಿ ಜೆಆರ್ ಮೃತ್ಯುಂಜಯ, ಸದಸ್ಯರಾಗಿ S R Rajendra, K N Muniraju, P Surendra, A Srinivas, R Ramu ಆಯ್ಕೆಯಾಗಿದ್ದಾರೆ. ಈ ವೇಳೆ ಮಾತನಾಡಿದ ಸಂಘದ ಗೌರವಾಧ್ಯಕ್ಷ ಗುರಪ್ಪ ಅವರು, ಜೆಸಿಬಿ ಆಪರೇಟರ್ಗಳು ಕೆಲಸ ನಿರ್ವಹಿಸುವ ಸಂದರ್ಭದಲ್ಲಿ ಪ್ರಾಣವನ್ನ ಲೆಕ್ಕಿಸದೆ ಕೆಲಸ ನಿರ್ವಹಿಸಬೇಕು. ಅಂತಹ ಸಂದರ್ಭದಲ್ಲಿ ನಡೆಯಬೇಕಾಗ ಏನು ನಡೆಯಬಹುದಾದಂತಹ ಅನಾನುಕೂಲಗಳಿಗೆ ಅವರಿಗೆ ಆಸ್ಪತ್ರೆಯ ಚಿಕಿತ್ಸೆ, ಸರ್ಕಾರದ ಸೌಲಭ್ಯ, ಮಾಲೀಕರಿಂದ ಸಹಾಯಧನ ಹಾಗೂ ಸಂಘದಿಂದ ಸಹಕಾರವನ್ನ ಪಡೆಯಲು ಈ ಸಂಘವನ್ನ ರಚಿಸಲಾಗಿದೆ ಅಂತ ತಿಳಿಸಿದ್ದಾರೆ. ಬಳಿಕ ಸಂಘದ ಅಧ್ಯಕ್ಷ ಲಕ್ಷ್ಮೀಪತಿ ಅವರು ಮಾತನಾಡಿ, ಮಾಲೀಕರು ಕೆಲಸಗಾರರಿಗೆ ಸರಿಯಾದ ವಸತಿ, ಊಟ ನೀಡಬೇಕು ಹಾಗೂ ಸರ್ಕಾರದ ಎಲ್ಲಾ ಸೌಲಭ್ಯಗಳು ಕೂಡ ಸಿಗಬೇಕು. ರಕ್ಷಣೆಗಾಗಿ ಜೀವ ವಿಮಾ ಪಾಲಿಸಿರಬೇಕು. ಭದ್ರತೆಗಾಗಿ ಸಂಘಟನವನ್ನ ರಚಿಸುವುದಾಗಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಸಂಘದ ಮುಖಂಡರಾದ ವೆಂಕಟರಾಮರೆಡ್ಡಿ, ವಿಜಯ್ ಕುಮಾರ್, ಗೋಪನ್ ಸಂದ್ರ, ಇನ್ನು ಶಿವಣ್ಣ ಮತ್ತಿತರರು ಕೂಡ ಇದ್ದರು.
ರಿಜಿಸ್ಟ್ರೇಷನ್ ಮಾಡಿಕೊಡಲು ಮತ್ತು ಈ ಸಂಘವನ್ನು ಅಭಿವೃದ್ಧಿಪಡಿಸಲು ನಮ್ಮ ಹತ್ರ ಅಧ್ಯಕ್ಷರಾದ ಲಕ್ಷ್ಮೀಪತಿ ರೆಡ್ಡಿ ಅಂಡ್ ಅದರ್ಸ್ ಟೀಮ್ ನಮ್ಮ ಹತ್ರ ಬಂದರು. ಹಾಗೆ ಇದರ ಒಂದು ಸೌಲಭ್ಯಗಳು ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ತಾವು, ಯಾಕಂದ್ರೆ ಜೆ ಸಿ ಬಿ ಒಂದು ಚಾಲಕರಂದ್ರೆ ಶ್ರಮಜೀವಿಗಳು, ಕಷ್ಟಜೀವಿಗಳು, ಬಿಸಿಲು ಗಾಳಿ ಲೆಕ್ಕಿಸದೆ ಕಾಡು ಅರಣ್ಯಗಳಲ್ಲಿ ಇಡೀ ಕುಟುಂಬವನ್ನು ಮೀಸಲನ್ನಾಗಿಟ್ಟು ತನ್ನ ಪ್ರಾಣವನ್ನು ಲೆಕ್ಕಿಸದೆ ಕೆಲಸವನ್ನು ಮಾಡುವಂತಹ ಇವರು ಜೆ ಸಿ ಬಿ ಆಪರೇಟರ್ಗಳು. ಇವರ ಒಂದು ಶ್ರಮಕ್ಕೆ ನಾವೆಲ್ಲ ಬದ್ಧರಾಗಿರ್ಬೇಕು. ತಾವು ಅನೇಕರು ಈ ಜೆ ಸಿ ಬಿ ಕೆಲಸ ಮಾಡ್ತಾ ಇರುವಾಗ ತನ್ನ ಕುಟುಂಬದಲ್ಲಿ ಇವರು ಕೆಲವು ಅಂಗಾಂಗಗಳನ್ನು ಕಳೆದುಕೊಂಡು ಅನೇಕ ಕುಟುಂಬಗಳು ಇವತ್ತು ಬೀದಿ ಪಾಲಾಗಿ ಬಂದಿದ್ದಾರೆ. ಯಾಕಂದ್ರೆ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಇವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಶಿಕ್ಷಣದ ಕೊರತೆ, ಈ ಕೊರತೆಯಿಂದ ನಮಗೆ ಸರ್ಕಾರ ಸೌಲಭ್ಯಗಳು ಈಗ ಇವ್ರಿಗೆ ಗೊತ್ತಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಅನೇಕರ ಅನೇಕರು ಇವತ್ತು ತನ್ನ ಸರ್ಕಾರದ ಸೌಲಭ್ಯಗಳನ್ನು ಬಳಸಿಕೊಳ್ಳಲು ಇವತ್ತು ಅವರು ಹಿಂದುಳಿದಿದ್ದಾರೆ. ಅದಕ್ಕೆ ಈ ಸಂಘವನ್ನು ಬಲಪಡಿಸಿ ಸಂಘಕ್ಕೆ ನಮ್ಮ ಸಂವಿಧಾನದ ಹಳೆಯ ಶಕ್ತಿಯನ್ನು ತುಂಬಿ ತನ್ನ ಅವರು ಸರ್ಕಾರದ ಸೌಲಭ್ಯಗಳು ಹಾಗೂ ನೊಂದವರ ಪರವಾಗಿ ನಾವು ಈ ಸಂಘಟನೆಯನ್ನು ಕೆಲಸವನ್ನು ಮಾಡಬೇಕು.
ಮಾಡಬೇಕು, ಹಾಗೆ ಸಂಘಟನೆಯನ್ನು ಅಭಿವೃದ್ಧಿಪಡಿಸಬೇಕು. ಇವತ್ತು ನಮ್ಮ ಚಿಂತಾಮಣಿ ಲಕ್ಷ್ಮೀಪತಿ ರೆಡ್ಡಿಯವರು ಈ ಸಂಘವನ್ನು ಏನೇ ಮಾಡಿ ನಮ್ಮ ಈ ನಮ್ಮ ಒಂದು ವರ್ಕರ್ಸ್ ಸುಮಾರು ಜನ ಇದ್ದಾರೆ. ನಮ್ಮಲ್ಲಿ ಈಗ ಅನೇಕ ಕೋರ್ಟ್ ಕೇಸ್ಗಳಾಗಿದೆ. ಇವತ್ತು ಪೊಲೀಸ್ ಸ್ಟೇಷನ್ ಕಚೇರಿಗಳು ಅಡ್ಡಾಡುವಂತ ಪರಿಸ್ಥಿತಿ ಬಂದಿದೆ. ಇವತ್ತು ಓನರ್ಗಳು ನಮ್ಮ ಒಂದು ಸ್ಪಂದಿಸ್ತಾ ಇಲ್ಲ. ಇವತ್ತೆಲ್ಲ ನಾವು ಬೀದಿ ಪಾಲಾಗ್ತಾ ಇದ್ವಿ. ನಾವು ಒಂದು ಸಂಘಟನೆ ಮುಖಾಂತರ ನಾವು ಒಂದು ಹೋರಾಟ ಮಾಡಬೇಕು. ಇವತ್ತು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಿರ್ತಕ್ಕಂಥ ನೀಡಿರ್ತಕ್ಕಂಥ ಒಂದು ಸಂವಿಧಾನದ ಅಡಿಯಲ್ಲಿ ನಮಗೆ ಅನೇಕ ಒಂದು ಸೌಲಭ್ಯಗಳಿದೆ. ಅದನ್ನು ನಾವೆಲ್ಲ ಕಟ್ಟು ಕಟ್ಟಕಡೆಯ ಜೆ ಸಿ ಬಿ ವರ್ಕರ್ಸ್ಗೆ ಅದನ್ನ ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂಘಟನೆಯನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಬಲಪಡಿಸಬೇಕು. ನಾವು ನಿಮ್ಮ ಜೊತೆಗೆ ಇರ್ತೀವಿ. ನಾವು ಮುಂದಿನ ನಮ್ಮ ಸಂಘಟನೆಯನ್ನು ಅಭಿವೃದ್ಧಿಪಡಿಸಬೇಕು. ನಾವು ಇನ್ನೊಬ್ಬರ ನೊಂದವರ ಪರವಾಗಿ ಉತ್ತಮವಾದ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಬಂದರು. ನಾವು ನಮ್ಮ ಚಿಂತಾಮಣಿಯಲ್ಲಿ ಒಂದು ಟೀಮನ್ನು ಮಾಡಿ ಆ ಟೀಮನ್ನು ನಾವು ಚಿಕ್ಕಬಳ್ಳಾಪುರದಲ್ಲಿ ಅದು ರಿಜಿಸ್ಟ್ರೇಷನ್ ಮಾಡಿಸಿ ತದನಂತರ ಇವತ್ತು ತಾವು ನೀವು ನಮ್ಮ ಎಲ್ಲರ ಮುಂದೆ ಒಂದು ಉದ್ಘಾಟನೆ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಇರ್ಬೋದು, ಗಂಗಪ್ಪನವರು ಇರ್ಬೋದು, ವಿಜಯಕುಮಾರ್ ಅವರು ಇರ್ಬೋದು, ನಮ್ಮ ಸುವರ್ಣರು ಇರ್ಬೋದು, ಎಲ್ಲರ ಎಲ್ಲರ ಒಂದು ನೇತೃತ್ವದಲ್ಲಿ ನಾವು ನಾವೆಲ್ಲರೂ ಸೇರಿ ಉದ್ಘಾಟನೆ ಮಾಡಿದ್ವಿ. ಇದು ಹೆಚ್ಚು ಧನ, ಮನ, ಆರೋಗ್ಯವನ್ನು.
ಇದಾಗಿತ್ತು ಈ ಕ್ಷಣದ ಪ್ರಮುಖ.
మీటింగ్ పెట్టడం వల్ల ఏం కారణం అంటే జేసీబీ ఆపరేటర్లకి ఏడబోయినా కొంచెం ప్రాబ్లం వస్తున్నాయి. ఓనర్లకి ప్రాబ్లం వస్తుంది, ఓనర్లకి ఇంకా డ్రైవర్లకి ప్రాబ్లం వస్తుంది. దీన్ని ఇంకా కొంచెము ఏదన్నా మా సంఘం కట్టుకొని డాక్టర్ బాబాసాహెబ్ అంబేద్కర్ గారు మాకు సంవిధానం కూడా ఇచ్చినాడు. ఆ సంవిధానం ప్రకారము యూనియన్ గ్రూప్ కట్టినాము. దాన్ని యూనియన్ కూడా రిజిస్టర్ చేయించినాము. ఆ యూనియన్ ప్రకారము ప్రతి ఒక్క ఆపరేటర్ సేఫ్టీ కావాలనేసి ఆపరేటర్కి, ఓనర్కి, బట్ కొంత రైతు రైతులు రైతులు కూడా అందరికీ సపోర్ట్ చేస్తామనేసి అందరూ బాగుండాలనేసి కోరుకొని మేము ఈ విధంగా మేము ఏర్పాటు చేసుకున్నాము. ఆపరేటర్ బాగుండాలా, ప్రతి ఒక్క రైతు బాగుండాలా, ప్రతి ఒక్క ఓనర్ బాగుండాలా. మన కాకపోతే ఓనర్లకి కొంచెము మా మీద కొంచెము నెగ్లెక్ట్గా చూస్తున్నారు. ప్రతి ఒక్క ఆపరేటర్కి సేఫ్టీ కావాలని కోరుతున్నాము. శ్రీనాథ్ వచ్చి నాలుగు మాటలు మాట్లాడతాడు.
ಈ ಸಭೆಯ ಮುಖ್ಯ ಮುಖ್ಯ ಉದ್ದೇಶವೇನೆಂದರೆ ಚಾಲಕರ ಒಂದು ಕ್ಷೇಮ ಹಾಗೂ ವೇತನ ಮತ್ತು ಅವರ ಒಂದು ರಕ್ಷಣೆಗೋಸ್ಕರ ಮಾತಾಡೋಣ ಅಂತ ಹೇಳ್ಬಿಟ್ಟು ಈ ಸಭೆಯನ್ನು ಏರ್ಪಡಿಸಲಾಗಿದೆ. ಏನೆಂದರೆ ಒಂದು ಒಬ್ಬ ಓನರೇ ಆಗಲಿ ಇಲ್ಲ ಒಬ್ಬ ಡ್ರೈವರೇ ಆಗಲಿ ಕೆಲಸ ಮಾಡ್ತಿದ್ದಾರೆ, ಅವರ ಸಂಬಳವನ್ನು ಯಾವುದೇ ಕಾರಣಕ್ಕೂ ಓನರ್ ಕಡೆಯಿಂದ ಕೆಲವೊಬ್ಬರು ಓನರು ಅಂದರೆ ಎಲ್ಲ ಓನರು ತಪ್ಪು ಅಂತ ಹೇಳ್ತಿಲ್ಲ, ಇದರಲ್ಲಿ ತೊಂಬತ್ತು ಜನ ಒಬ್ಬ ಒಳ್ಳೆ ಓನರು ಇದ್ದಾರೆ. ಆದರೆ ಹತ್ತು ಪರ್ಸೆಂಟ್ ಓನರ್ ಜನ ಸರಿ ಇರಲ್ಲ. ಅಂಥವ್ರ ಹತ್ರ ನಮ್ಮ ಆಪ್ರೇಟರ್ಗಳು ಕೆಲಸ ಮಾಡಿಬಿಟ್ಟು ರಾತ್ರಿ ಹಗಲೆಲ್ಲ ದುಡಿತಾ ಇದ್ದಾರೆ. ಅವ್ರಿಗೆ ಯಾವುದೇ ಒಂದು ಸಂಬಳ ಇಲ್ಲ, ಒಂದು ಎರಡು ಮೂರು ತಿಂಗಳು ಕೆಲಸ ಮಾಡ್ತಾರೆ, ಅವ್ರ ಕಡೆ ಸಂಬಳ ಇಡ್ತಾರೆ. ಅವ್ರಿಗೆ ಯಾವುದೇ ಕಾರಣಕ್ಕೂ ಒಂದು ಎರಡು ಮೂರು ತಿಂಗಳಾದ್ಮೇಲೆ ನೀನು ಮಾಡೇ ಇಲ್ಲ, ಕೆಲಸ ಮಾಡೇ ಇಲ್ಲ, ನೀನ್ಯಾರು ಹೋಗು ಅಂತ ಹೇಳ್ಬಿಟ್ಟು ಏನೋ ಒಂದು ಹೊಡಿಯೋದು ಇಲ್ಲ ಬಡಿಯೋದು ಏನೋ ಒಂದು ಮಾಡ್ತಾರೆ ಅವರು. ಆಪ್ರೇಟರ್ಗೆ ಯಾವುದೇ ಕಾರಣಕ್ಕೂ ಸ್ಯಾಲ್ರಿನೂ ಅಷ್ಟೇ ಒಂದು ಎರಡು ಮೂರು ತಿಂಗಳಾದ್ಮೇಲೆ ಬರ್ತಾ ಇಲ್ಲ.
ಈಗ ಎಲ್ಲ ಹೊಸಬ್ರಿಗೂ ಅದೇ ಸಂಬಳನೇ, ಈಗ ಹಳೆ ಆಪ್ರೇಟರ್ಗೂ ಅದೇ ಸಂಬಳನೇ ಮಾಡ್ತಿದ್ದಾರೆ ಇಪ್ಪತ್ತು ಸಾವಿರ. ಆ ಇಪ್ಪತ್ತು ಸಾವಿರ ಕೊಟ್ಟರೆ ಯಾವುದೇ ಆಪ್ರೇಟರ್ಗೆ ಏನಕ್ಕೂ ಏನಕ್ಕೂ ಸರಿ ಹೋಗ್ತಿಲ್ಲ ಅದು ಆಪ್ರೇಟರ್ ಸಂಬಳ. ಈಗ ಯಾವುದೇ ಯಾವುದೇ ಗಾಡಿಯಲ್ಲೂ ಹೆಲ್ಪರು ಬರ್ತಿಲ್ಲ. ಯಾವುದೇ ಗಾಡಿ ಕಲ್ತ್ಕೊಳೋದಕ್ಕೂ ಯಾವುದಕ್ಕೆ ಆಗಲಿ ಯಾವುದು ಹೊಸದಾಗಿ ಹೆಲ್ಪರು ಬರ್ತಿಲ್ಲ. ಅದೇ ಆಪ್ರೇಟರ್ ಹಳೆ ಆಪ್ರೇಟರ್ಗಳೇ ಮಾಡ್ತಿದ್ದಾರೆ, ಇಪ್ಪತ್ತು ಸಾವಿರನೇ ಕೊಡ್ತಿದ್ದಾರೆ. ಆವಾಗ ಎರಡು ಸಾವಿರದ ಹದಿನಾರರಲ್ಲಿ ಡೀಸೆಲ್ ಡೀಸೆಲ್ ಪ್ರೈಸು ಐವತ್ತು ರೂಪಾಯಿ ಇತ್ತು. ಆವಾಗ ಹದಿನೈದು ಸಾವಿರ ಪೇಮೆಂಟ್ ಕೊಡ್ತಿದ್ರು, ಪ್ರತಿಯೊಬ್ಬ ಆಪ್ರೇಟರು ಹದಿನೈದು ಸಾವಿರ ಪೇಮೆಂಟ್ ಕೊಡ್ತಿದ್ರು. ಇವಾಗ ಡೀಸೆಲ್ ರೇಟು ನೂರು ರೂಪಾಯಿ ಆಗಿದೆ. ಪ್ಲಸ್ ಈಗ ಜೆ ಸಿ ಬಿ ಅವರ್ಗೆ ಸಾವಿರ ರೂಪಾಯಿ ಆಗಿದೆ. ಅದೇ ರೀತಿಯಾಗಿ ನಮಗೆ ಅವಾಗ ಆರುನೂರು ರೂಪಾಯಿ ಜೆ ಸಿ ಬಿ ರೇಟ್ ಇದ್ದಾಗ ಹದಿನೈದು ಸಾವಿರ ಕೊಡ್ತಿದ್ರು. ಇವಾಗ ಸಾವಿರ ರೂಪಾಯಿ ರೇಟ್ ಇದ್ದಾಗೂ ನಮ್ಗೆ ಅದೇ ಅದೇ ಸಂಬಳ ಕೊಡ್ತಿದ್ದಾರೆ, ಇಪ್ಪತ್ತು ಸಾವಿರ ಕೊಡ್ತಿದ್ದಾರೆ. ಸರ್ಕಾರದಿಂದ ಯಾವುದೇ ಆಗಲಿ ನಮಗೆ ನಮ್ಮ ಚಾಲಕರ ವರ್ಗ ವರ್ಗದವರಿಂದ ನಮ್ಗೆ ಯಾವುದೇ ರೀತಿ ಅನುಕೂಲ ಆಗ್ತಿಲ್ಲ. ಸರ್ಕಾರದಿಂದ ಯಾವುದೇ ಆದರೂ ನಮಗೆ ಅನುಕೂಲ ಮಾಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಕೋರ್ಕೊಂತಿದ್ದೀವಿ.
ಎಲ್ಲ ಸದಸ್ಯರುಗಳು, ಅಧ್ಯಕ್ಷರು, ಕಾರ್ಯದರ್ಶಿ, ಎಲ್ಲ ಪದಾಧಿಕಾರಿಗಳಿಗೂ ವಂದಿಸಿ ನಾನು ಸ್ವಾಗತವನ್ನು ಕೋರುತ್ತಾ ನಾನು ಒಂದು ಎರಡು ಮಾತು ಮಾತಾಡೋಕ್ಕೆ ನಾನು ಇಷ್ಟಪಡ್ತೇನೆ. ಸೊ ಈ ದಿನ ಜೆ ಸಿ ಬಿ ಕ್ಷೇಮಾಭಿವೃದ್ಧಿ ಸಂಘ ಅಂತ ಇವತ್ತು ಉದ್ಘಾಟನೆ ಮಾಡಿ ನಾನು ಪ್ರಾರಂಭೋತ್ಸವ ಮಾಡ್ತಾ ಇದ್ದೀವಿ. ಇದರ ರೂಪರೇಖೆಗಳೇನು, ಈ ಸಂಘದ ನಡವಳಿಕೆಗಳೇನು, ಇದು ಬಹಳ ಮುಖ್ಯ. ಸಂಘ ಪ್ರಾರಂಭೋತ್ಸವ ಮಾಡುತ್ತೀವಿ, ಬಹಳ ಉದ್ದೇಶ ಒಂದು ದೊಡ್ಡ ಕೆಲಸ ಅಲ್ಲ. ಇದು ನಡವಳಿಕೆಗಳೇ ಯಾವ ತರಹ ನಡವಳಿಕೆಗಳು ನಾವು ನಡ್ಕೊಂಡು ಹೋಗಬೇಕು, ಈ ಸಂಘವನ್ನು ಹೇಗೆ ಮುನ್ನಡೆಸಬೇಕು ಎಂದು ಎಂಬುದರ ಬಗ್ಗೆ ಬಹಳ ವಿಳಂಬ ಜಾಸ್ತಿ ಇದೆ. ಇದು ಇದರ ಬಗ್ಗೆ ತಿಳುವಳಿಕೆ ಅಥವಾ ರೂಪರೇಖೆಗಳು. ಆದರೆ ನನಗೆ ಒಂದು ಸಂತೋಷ ಆಯಿತು, ಈ ಸಂಘದ ಗೌರವಾಧ್ಯಕ್ಷರು ಗುರಪ್ಪನವರನ್ನು ಮಾಡಿರುವುದು ನನಗೆ ಬಹಳ ಸಂತೋಷವಾಗ್ತಾ ಇದೆ. ಅವರು ಸ್ವಲ್ಪ ಕಾನೂನು ರೀತಿಯ ಚೌಕಟ್ಟಿನಲ್ಲಿ ತಿಳಿದಿರ್ತಕ್ಕಂತಹ ಗಣ್ಯ ವ್ಯಕ್ತಿಗಳು. ಅವರ ಅಡಿಯಲ್ಲಿ ನಿಮ್ಮ ಸಲಹೆ ಯಾವುದು, ಈ ಒಂದು ಸಂಘದ ಪದಾಧಿಕಾರಿಗಳು ಏನಿದ್ದಾರೆ, ಪದಾಧಿಕಾರಿಗಳು ಯಾವ ತರಹ ನಡ್ಕೊಂಡು ಹೋಗಬೇಕು, ನಿಭಾಯಿಸಬೇಕು. ಆದರೆ ಇಂಥವರಿಗೆ ಇದು ಸ್ವಲ್ಪ ದಿವಸ ನಡೆ ನಡೆಯುತ್ತೆ ಅಂತ ಒಂದು ನನಗೆ ಒಂದು ಹಂಬಲ ಇದೆ.